Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬಂದು ಡೆಲ್ಲಿ ಪ್ರೈಸ್ ಬಂದು ತುಂಬಾ ಜಾ ಪ್ರೈಸ್ ಜಾಸ್ತಿ ಆಗಿದೆ. ಐನೂರು ರೂಪಾಯಿಂದ ಒಂಬತ್ತು ರೂಪಾಯಿ ಒಂಬೈನೂರು ರೂಪಾಯಿ ಗಂಟ ಹೋಗಿದೆ. Five hundred to nine hundred top price. ಅಂದರೆ ಇನ್ನೂ ರೈಸ್ ಆಗೋ ಚಾನ್ಸಸ್ ಭಾಳ ಇದೆ ಡೆಲ್ಲಿಲಿ. ಸೊ ಹಂಗಂದ್ರೆ ಎಲ್ಲ ಕಡೆ ರೈಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಬ್ಯಾಂಗ್ಳೂರು ನೋಡೋದಾದ್ರೆ ಐನೂರೈವತ್ತು ನಾಟಿ ಆರುನೂರು ರೂಪಾಯಿ ಸೀಡ್ಸ್ ಹೋಗಿದೆ. ಇದು ಯಾವುದೋ ಒಂದು ಮಂಡಿಲಿ, ಬೇರೆ ಮಂಡಿ ಇನ್ನೂ ಜಾಸ್ತಿ ಆಗಿರ್ಬೋದು, ಇಲ್ಲ ಕಮ್ಮಿ ಆಗಿರ್ಬೋದು. ಸೊ ಇನ್ನು ಮೈಸೂರು ಬಂದರೆ ಮೈಸೂರು ಪ್ರೈಸ್ ಬಂದು ನಾಟಿ ಟೊಮೊಟೊ ಹದಿನೆಂಟು ರೂಪಾಯಿ ಆಗಿದೆ. ಇವತ್ತು ಕ್ಯಾಪ್ಸ್ ನೋಡೋದಾದರೆ ಐವತ್ತೆಂಟು ರೂಪಾಯಿ K G per K G ಇದೆ ಕ್ಯಾಪ್ಸಿಕಮ್. ಇನ್ನು ಮೈಸೂರು ಟೊಮೊಟೊ ನೋಡೋಕೆ ಹೋದರೆ ಆರುನೂರು ರೂಪಾಯಿ tomato top price six hundred. ಇನ್ನು ಅವರೇಜ್ ಪ್ರೈಸ್ ಎಲ್ಲ ಮುಂದೆ ಬೇರೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಇನ್ನೂರೈವತ್ತು, ಮುನ್ನೂರು, ನಾನ್ನೂರು ರೂಪಾಯಿ ಹಾಕಿದ್ದೀನಿ ನೋಡಿ. ಅವರೇಜ್ ವಿಡಿಯೋ, ಅವರೇಜ್ ಪ್ರೈಸ್ ಇದು, ಮೈಸೂರು ಪ್ರೈಸ್ ಇದು. ಇನ್ನು ಕೋಲಾರ ಬಂದರೆ ಕೋಲಾರ ಸ್ವಲ್ಪ ಡ್ಯಾಮೇಜ್ ಮಾಲ್ ಜಾಸ್ತಿ ಬಂದು ಒಂದು ಸ್ವಲ್ಪ ಪ್ರೈಸ್ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಡ್ಯಾಮೇಜ್ ಮಾಲ್ ಜಾಸ್ತಿ ಬಂದಿರೋ ಕಾರಣದಿಂದ ಪ್ರೈಸ್ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ. ಚಿಕ್ಕ ಚಿಕ್ಕಮಗಳೂರು ಬಂದರೆ ಚಿಕ್ಕಮಗಳೂರು ಪ್ರೈಸ್ ಏಳ್ನೂರ ಐವತ್ತು ರೂಪಾಯಿ ಆಗಿದೆ ಇಪ್ಪತ್ತಾರು ಕೆ ಜಿ ಬಾಕ್ಸು. ನಿನ್ನೆ ಇವತ್ತು ಕಂಪೇರ್ ಮಾಡಿದ್ರೆ ಒಂದು ಫಿಫ್ಟಿ ರುಪೀಸ್ ರೈಸ್ ಆಗಿದೆ. Seven fifty twenty six K G box Chikkamagaluru. So subscribe ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿಬಿಡಿ.